ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ, ಹೃದಯ ಭಾವನೀಲೆ, ಕಲ್ಪನೆ ಹೆಣ್ಣಾಗಿದೆ, ಕನಸುಗಳೇ ಹಾಡಾಗಿದೆ, ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ನಾನಿನ್ನ ಓಲೆ ಓದಿದೆ, ತೆರೆದ ಹೃದಯವಿದು ಪ್ರೇಮ ರೂಪವದು. ಒಂದೇ ಉಸಿರಿನಲ್ಲಿ ಪ್ರಥಮ ಪತ್ರ ಓದಿದೆ, ಓ ಆ ನಿನ್ನ ಉಸಿರಲೇನಿ ಈ ಜೀವ ಜೀವಿಸಿದೆ. ಮುತ್ತಾದ ಬರಹ ಮೆರೆದಿದೆ ವಿರಹ, ಅಕ್ಷರಕ್ಕೆ ಯಾರೋ ಈ ಮಾಯಾ ಶಕ್ತಿ ತಂದೋರೋ. ಒಂದೊಂದು ಪತ್ರವು ಪ್ರೇಮದ ಗ್ರಂಥವು, ಓಲೆಗಳಿಗ್ಯಾರೋ ಈ ರಾಯಭಾರಿ ತಂದೋರು. ಓಲೆಗಳೇ ಬಾಳಾಗಿದೆ, ಓದುವುದೇ ಗೀಳಾಗಿದೆ, ಯಾರೋ ನೀನು ಚೆಲುವ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ನಾನಿನ್ನ ಓಲೆ ಓದಿದೆ, ತೆರೆದ ಹೃದಯವದು ಪ್ರೇಮ ರೂಪವದು. ನೂರಾರು ಪ್ರೇಮದಾಸರು ಪ್ರೀತಿಸಿ ದೂರವಾದರು, ನಾವಿಂದು ದೂರ ಇದ್ದರು ವಿರಹಗಳೇ ನಮ್ಮ ಮಿತ್ರರು. ನೋಡದೇ ಇದ್ದರು ಪ್ರೀತಿಸೋ ಇಬ್ಬರು, ನೋಡೋಣ ಕಣ್ಣಲ್ಲಿ ಏನೇನೋ ಹಾಡೋ ಹುಚ್ಚರು. ದೂರನೇ ಆರಂಭ ಸೇರೋದೆ ಅಂತಿಮ, ಅಲ್ಲಿವರೆಗೂ ಯಾರು ಈ ಹುಚ್ಚು ಪ್ರೀತಿ ಮೆಚ್ಚರು. ದೂರದಲ್ಲೇ ಹಾಯಾಗಿದೆ, ಕಾಯುವುದೇ ಸುಖವಾಗಿದೆ, ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ, ಹೃದಯ ಭಾವನೀಲೆ, ಕಲ್ಪನೆ ಹಾಡಾಗಿದೆ, ಕನಸುಗಳೇ ಹಾಡಾಗಿದೆ, ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ, ನಾನಿನ್ನ ಓಲೆ ಓದಿದೆ, ತೆರೆದ ಹೃದಯವಿದು, ಪ್ರೇಮ ರೂಪವಿದು. ಫ್ರೆಂಡ್ಸ್, ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.